ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಹೆಚ್ ಜಿ ಕೆ ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಕಮೆಂಟ್ ಮೂಲಕ ಉತ್ತರಗಳನ್ನು ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಸೂರ್ಯನ ಸುತ್ತ ಸುತ್ತಲೂ ಕಡಿಮೆ ಸಮಯ ತೆಗೆದುಕೊಳ್ಳುವ ಗ್ರಹ ಯಾವುದು? ಆಪ್ಷನ್ ಎ ಬುಧ ಗ್ರಹ, ಆಪ್ಷನ್ ಬಿ ಶುಕ್ರ ಗ್ರಹ, ಆಪ್ಷನ್ ಸಿ ಭೂಮಿ, ಆಪ್ಷನ್ ಡಿ ಮಂಗಳ ಗ್ರಹ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಬುಧ ಗ್ರಹ. ಸೂರ್ಯನ ಸುತ್ತ ಸುತ್ತಲೂ ಕಡಿಮೆ ಸಮಯ ತೆಗೆದುಕೊಳ್ಳುವ ಗ್ರಹ ಬುಧ ಗ್ರಹ ಆಗಿದೆ. ಮುಂದಿನ ಪ್ರಶ್ನೆ, ಸೊಳ್ಳೆ ಕಡಿತದಿಂದ ಯಾವ ರೋಗ ಬರುತ್ತದೆ? Option A dengue, option B corona, option C ಕಾಮಲೆ, option D malaria. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಡೆಂಗು. ಸೊಳ್ಳೆ ಕಡಿತದಿಂದ ಡೆಂಗು ರೋಗವು ಬರುತ್ತದೆ. ಮುಂದಿನ ಪ್ರಶ್ನೆ, ಯಾವ ಜೀವಿ ನೀರು ಕುಡಿದ ತಕ್ಷಣ ಸಾಯುತ್ತದೆ? ಆಪ್ಷನ್ ಎ ಒಂಟೆ, ಆಪ್ಷನ್ ಬಿ ಹಾವು, ಆಪ್ಷನ್ ಸಿ ಕಾಂಗರು ಇಲಿ, ಆಪ್ಷನ್ ಡಿ ಆನೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕಾಂಗರು ಇಲಿ. ಕಾಂಗರು ಇಲಿಯು ನೀರು ಕುಡಿದ ತಕ್ಷಣ ಸಾಯುತ್ತದೆ. ಮುಂದಿನ ಪ್ರಶ್ನೆ, ಭಾಷಾ ವೈಶಿಷ್ಟ್ಯದ ಪ್ರಕಾರ ನಾಣ್ಯಗಳ ಸರಿಯಾದ ಅರ್ಥವೇನು? ಆಪ್ಷನ್ ಎ ಸುಳ್ಳು ಆಶ್ವಾಸನೆಗಳನ್ನು ನೀಡುತ್ತಿದ್ದಾರೆ, ಆಪ್ಷನ್ ಬಿ ದೊಡ್ಡ ಗೌರವವನ್ನು ನೀಡಲು, ಆಪ್ಷನ್ ಸಿ ಸರಿಯಾಗಿ ವರ್ತಿಸಲು, ಆಪ್ಷನ್ ಡಿ ಪ್ರಭಾವವನ್ನು ಸ್ಥಾಪಿಸುವುದು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಪ್ರಭಾವವನ್ನು ಸ್ಥಾಪಿಸುವುದು. ಭಾಷಾ ವೈಶಿಷ್ಟ್ಯದ ಪ್ರಕಾರ ನಾಣ್ಯಗಳ ಸರಿಯಾದ ಅರ್ಥ ಪ್ರಭಾವವನ್ನು ಸ್ಥಾಪಿಸುವುದು ಆಗಿದೆ. ಮುಂದಿನ ಪ್ರಶ್ನೆ, ಮನುಷ್ಯ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎಷ್ಟು ಬಾರಿ ಉಸಿರಾಡುತ್ತಾನೆ? ಆಪ್ಷನ್ ಎ ಇಪ್ಪತ್ತಾರು ಸಾವಿರ ಬಾರಿ, ಆಪ್ಷನ್ ಬಿ ಇಪ್ಪತ್ತೆಂಟು ಸಾವಿರ ಬಾರಿ, ಆಪ್ಷನ್ ಸಿ ಮೂವತ್ತು ಸಾವಿರ ಬಾರಿ, ಆಪ್ಷನ್ ಡಿ ಐವತ್ತು ಸಾವಿರ ಬಾರಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಇಪ್ಪತ್ತಾರು ಸಾವಿರ ಬಾರಿ. ಮನುಷ್ಯ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಇಪ್ಪತ್ತಾರು ಸಾವಿರ ಬಾರಿ ಉಸಿರಾಡುತ್ತಾನೆ. ಮುಂದಿನ ಪ್ರಶ್ನೆ, ಯಾವ ದೇಶದ ಬಟ್ಟೆಗಳ ಮೇಲೆ ಪತ್ರಿಕೆಗಳನ್ನು ಮುದ್ರಿಸಲಾಗುತ್ತದೆ? ಆಪ್ಷನ್ ಎ ಭಾರತ ದೇಶ, ಆಪ್ಷನ್ ಬಿ ಸ್ಪೇನ್ ದೇಶ, ಆಪ್ಷನ್ ಸಿ ರಷ್ಯಾ ದೇಶ, ಆಪ್ಷನ್ ಡಿ ಅಮೆರಿಕಾ ದೇಶ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಪೇನ್. ಸ್ಪೇನ್ ದೇಶದ ಬಟ್ಟೆಗಳ ಮೇಲೆ ಪತ್ರಿಕೆಗಳನ್ನು ಮುದ್ರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಮೊಬೈಲ್ ಫೋನನ್ನು ಕಂಡುಹಿಡಿದವರು ಯಾರು? Option A Edison, option B Newton, option C Graham Bell, option D Martin Cooper.
ಈ ಪ್ರಶ್ನೆಯ ಸರಿಯಾದ ಉತ್ತರ option D Martin Cooper. Mobile ಫೋನನ್ನು ಕಂಡುಹಿಡಿದವರು ಮಾರ್ಟಿನ್ ಕೂಪರ್ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಯಾವ ತರಕಾರಿ ತಿನ್ನುವುದರಿಂದ ರಕ್ತವನ್ನು ಶುದ್ಧೀಕರಿಸುತ್ತದೆ? ಆಪ್ಷನ್ ಎ ಹಾಗಲಕಾಯಿ, ಆಪ್ಷನ್ ಬಿ ಆಲೂಗಡ್ಡೆ, option C tomato, option D cabbage. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹಾಗಲಕಾಯಿ. ಹಾಗಲಕಾಯಿಯನ್ನು ತಿನ್ನುವುದರಿಂದ ರಕ್ತವನ್ನು ಶುದ್ಧೀಕರಿಸಬಹುದು. ಮುಂದಿನ ಪ್ರಶ್ನೆ, ಯಾವ ರಾಜ್ಯದಲ್ಲಿ ಸೂರ್ಯಾಸ್ತವು ಇತ್ತೀಚಿನ ದಿನಗಳಲ್ಲಿ ಸಂಭವಿಸುತ್ತದೆ? Option A Assam, option B Gujarat, option C Goa, option D Rajasthan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಗುಜರಾತ್. ಗುಜರಾತ್ ರಾಜ್ಯದಲ್ಲಿ ಸೂರ್ಯಾಸ್ತವು ಇತ್ತೀಚಿನ ದಿನಗಳಲ್ಲಿ ಸಂಭವಿಸುತ್ತಿದೆ. ಮುಂದಿನ ಪ್ರಶ್ನೆ, ಅಯೋಧ್ಯೆಯು ಯಾವ ನದಿಯ ದಡದಲ್ಲಿದೆ? Option A Sarayu, option B Yamuna, option C Ganga, option D Godavari. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಸರಯು. ಅಯೋಧ್ಯೆಯು ಸರಯೂ ನದಿಯ ದಡದಲ್ಲಿ ಇದೆ. ಮುಂದಿನ ಪ್ರಶ್ನೆ, ಪಪ್ಪಾಯಿ ಯಾವ ದೇಶದ ರಾಷ್ಟ್ರೀಯ ಹಣ್ಣು ಆಗಿದೆ? Option A Bharat, option B Nepal, option C Malaysia, option D America. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮಲೇಷ್ಯಾ. ಪಪ್ಪಾಯಿ ಮಲೇಷಿಯಾ ದೇಶದ ರಾಷ್ಟ್ರೀಯ ಹಣ್ಣು ಆಗಿದೆ. ಮುಂದಿನ ಪ್ರಶ್ನೆ, ವಿಶ್ವದ ಅತ್ಯಂತ ಶಕ್ತಿಶಾಲಿ ಸೈನ್ಯವನ್ನು ಹೊಂದಿರುವ ದೇಶ ಯಾವುದು? ಆಪ್ಷನ್ ಎ ಭಾರತ ದೇಶ, ಆಪ್ಷನ್ ಬಿ ಚೀನಾ ದೇಶ, ಆಪ್ಷನ್ ಸಿ ಜಪಾನ್ ದೇಶ, ಆಪ್ಷನ್ ಡಿ ಅಮೆರಿಕಾ ದೇಶ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅಮೆರಿಕ. ವಿಶ್ವದ ಅತ್ಯಂತ ಶಕ್ತಿಶಾಲಿ ಸೈನ್ಯವನ್ನು ಹೊಂದಿರುವ ದೇಶ ಅಮೆರಿಕ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ದೇಶದ ಜನರು ರಾತ್ರಿಯಲ್ಲಿ ಹೆಚ್ಚು ಸಮಯ ಚಹಾ ಕುಡಿಯುತ್ತಾರೆ? Option A Germany, option B Italy, option C France, option D Congo. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಫ್ರಾನ್ಸ್. ಫ್ರಾನ್ಸ್ ದೇಶದ ಜನರು ರಾತ್ರಿಯಲ್ಲಿ ಹೆಚ್ಚು ಸಮಯ ಚಹಾವನ್ನು ಕುಡಿಯುತ್ತಾರೆ. ಮುಂದಿನ ಪ್ರಶ್ನೆ, ಭಾರತದ ಯಾವ ನದಿಯನ್ನು ಜನರು ಮುಟ್ಟಲು ಹೆದರುತ್ತಾರೆ? ಆಪ್ಷನ್ ಎ ಗಂಗಾ ನದಿ, ಆಪ್ಷನ್ ಬಿ ಯಮುನಾ ನದಿ, ಆಪ್ಷನ್ ಸಿ ಕಾವೇರಿ ನದಿ, ಆಪ್ಷನ್ ಡಿ ಕರ್ಮನಾಶ ನದಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ಮನಾಶ ನದಿ. ಭಾರತದ ಕರ್ಮನಾಶ ನದಿಯನ್ನು ಜನರು ಮುಟ್ಟಲು ಹೆದರುತ್ತಾರೆ. ಮುಂದಿನ ಪ್ರಶ್ನೆ, ಚಿಪ್ಸ್ ಪಾಕೆಟುಗಳಿಗೆ ಯಾವ ಪ್ರಾಣಿಯ ಕೊಬ್ಬನ್ನು ಸೇರಿಸಲಾಗುತ್ತದೆ? ಆಪ್ಷನ್ ಎ ಹಸು, ಆಪ್ಷನ್ ಬಿ ಹಂದಿ, ಆಪ್ಷನ್ ಸಿ ಕುರಿಗಳು, ಆಪ್ಷನ್ ಡಿ ಯಾವುದರದ್ದೂ ಇಲ್ಲ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಯಾವುದರದ್ದು ಇಲ್ಲ. ಚಿಪ್ಸ್ ಪಾಕೆಟುಗಳಲ್ಲಿ ಯಾವುದೇ ಪ್ರಾಣಿಯ ಕೊಬ್ಬನ್ನು ಸೇರಿಸಲಾಗುವುದಿಲ್ಲ. ಮುಂದಿನ ಪ್ರಶ್ನೆ, ಮಾನವನ ಮೆದುಳು ಎಷ್ಟು ಶೇಕಡ ನೀರನ್ನು ಹೊಂದಿರುತ್ತದೆ? ಆಪ್ಷನ್ ಎ ಇಪ್ಪತ್ತು ಶೇಕಡ, ಆಪ್ಷನ್ ಬಿ ಎಪ್ಪತ್ತೈದು ಶೇಕಡ, ಆಪ್ಷನ್ ಸಿ ಅರವತ್ತು ಶೇಕಡ, ಆಪ್ಷನ್ ಡಿ ನಲವತ್ತು ಶೇಕಡ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಎಪ್ಪತ್ತೈದು ಶೇಕಡ. ಮಾನವನ ಮೆದುಳು ಶೇಕಡ ಎಪ್ಪತ್ತೈದರಷ್ಟು ನೀರನ್ನು ಹೊಂದಿರುತ್ತದೆ. ಮುಂದಿನ ಪ್ರಶ್ನೆ, ತೆಂಗಿನಕಾಯಿ ಯಾವ ದೇಶದ ರಾಷ್ಟ್ರೀಯ ಹಣ್ಣು? Option A Nepal, option B Bharat, option C Maldives, option D Pakistan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮಾಲ್ಡೀವ್ಸ್. ತೆಂಗಿನಕಾಯಿ ಮಾಲ್ಡೀವ್ ದೇಶದ ರಾಷ್ಟ್ರೀಯ ಹಣ್ಣು ಆಗಿದೆ. ಮುಂದಿನ ಪ್ರಶ್ನೆ, ಹುಲಿಗಿಂತ ಮೊದಲು ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು? ಆಪ್ಷನ್ ಎ ಆನೆ, ಆಪ್ಷನ್ ಬಿ ಸಿಂಹ, ಆಪ್ಷನ್ ಸಿ ಕರಡಿ, ಆಪ್ಷನ್ ಡಿ ಜಿಂಕೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಸಿಂಹ. ಹುಲಿಗಿಂತ ಮೊದಲು ಭಾರತದ ರಾಷ್ಟ್ರೀಯ ಪ್ರಾಣಿ ಸಿಂಹ ಆಗಿತ್ತು. ಮುಂದಿನ ಪ್ರಶ್ನೆ, ವಿಶ್ವದ ಎರಡನೆಯ ಅತಿದೊಡ್ಡ ಜನಸಂಖ್ಯೆಯನ್ನು ಹೊಂದಿರುವ ದೇಶ ಯಾವುದು? Option A Bharat, option B China, option C Japan, option D America. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ವಿಶ್ವದ ಎರಡನೆಯ ಅತಿದೊಡ್ಡ ಜನಸಂಖ್ಯೆಯನ್ನು ಹೊಂದಿರುವ ದೇಶ ಚೀನಾ ದೇಶ ಆಗಿದೆ. ಮುಂದಿನ ಪ್ರಶ್ನೆ, ವಿಶ್ವದ ಎರಡನೆಯ ತಾಜ್ ಮಹಲ್ ಅನ್ನು ಯಾವ ದೇಶದಲ್ಲಿ ನಿರ್ಮಿಸಲಾಗಿದೆ? Option A Nepal, option B Russia, option C Bangladesh, option D Pakistan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಬಾಂಗ್ಲಾದೇಶ್. ವಿಶ್ವದ ಎರಡನೆಯ ತಾಜ್ ಮಹಲ್ ಅನ್ನು ನಿರ್ಮಿಸಿರುವ ದೇಶ ಬಾಂಗ್ಲಾದೇಶ ಆಗಿದೆ. ಮುಂದಿನ ಪ್ರಶ್ನೆ, ಅತ್ಯಂತ ಚಿಕ್ಕ ಜೀವಿ ಯಾವುದು? ಆಪ್ಷನ್ ಎ ನೊಣ, ಆಪ್ಷನ್ ಬಿ ಸೊಳ್ಳೆ, ಆಪ್ಷನ್ ಸಿ ಇರುವೆ, ಆಪ್ಷನ್ ಡಿ ಹಾವು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಸೊಳ್ಳೆ. ಅತ್ಯಂತ ಚಿಕ್ಕ ಜೀವಿ ಸೊಳ್ಳೆ ಆಗಿದೆ.
ನನ್ನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.